Hi friends, welcome to my channel. ನಾನು ನಿಮ್ಮ Chaitra Suhas ಮಾತಾಡ್ತಾ ಇರೋದು. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಇವತ್ತು ನನ್ನ ತಂಗಿ ಮಗಳಿಗೆ ಒಂಬತ್ತನೇ ದಿನದ ತೊಟ್ಲು ಶಾಸ್ತ್ರ ಮಾಡ್ತಾಯಿದ್ದೀವಿ. ಸೊ ಇವತ್ತು ಅಮ್ಮ ಮನೆಗೆ ಹೋಗಿದ್ದೀವಿ. ಅಲ್ಲಿ ಎಲ್ಲ ಪ್ರಿಪ್ರೇಷನ್ ನಡೀತಿದೆ ನೋಡಿ. ನಮ್ಮ ಯಜಮಾನರು ತೊಟ್ಲು ರೆಡಿ ಮಾಡಿದ್ದಾರೆ. ನಾನು ತೊಟ್ಲು ಹೇಗೆ ರೆಡಿ ಮಾಡೋದು ಅಂತ ಸಿಂಪಲ್ಲಾಗಿ ಅದು ಹೇಗೆ ಮಾಡಿದ್ದಾರೆ ಅನ್ನೋದನ್ನು ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವೀಡಿಯೋ ಓಪನ್ ಮಾಡಿ ನೋಡ್ಕೋಬೋದು. ಸಿಂಪಲ್ಲಾಗಿ ಮಾಡ್ಕೊತೀನಿ ಅಂದರೆ ಈ ಥರ ಮಾಡ್ಬೋದು ನೋಡಿ. ಇವತ್ತು ಅವಳದು ಒಂಬತ್ತನೇ ದಿನದ ತೊಟ್ಲು ಶಾಸ್ತ್ರದ ಪೂಜೆ ಇದೆ. ಸೊ ಅದಕ್ಕೆ ನಾವು ಜಾಸ್ತಿ ಜನ ಬಂದಿಲ್ಲ, ಒಂದು ನೈನ್ ಮೆಂಬರ್ಸ್ ಮಂದಿ ಈ ಥರ ಸಿಂಪಲ್ ಪೂಜೆ ಮಾಡಿಬಿಟ್ಟು ಹೋಗಬೇಕು ಅನ್ನೋದು ನಮ್ಮ ಅತ್ತೆ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಬಂದ್ವಿ, ಮನೆಯಲ್ಲಿ ಮಾಡ್ತಿದ್ದೀವಿ ನೋಡಿ. ನೋಡಿ ಪೂಜೆ ಮಾಡ್ತಾ ಇದ್ದಾರೆ. ಅದೇ ಮೊದಲು ಫಸ್ಟು ಕಲ್ಲಿಡಬೇಕು, ನಂತರ ಬೇರೆ ಪಾಪುನ ಇಡಬೇಕು, ಆಮೇಲೆ ಈ ಪಾಪುನ ತೊಟ್ಲಿಗೆ ಹಾಕಬೇಕು ಅನ್ನೋದನ್ನು ನಾವು ಇಲ್ಲಿ ಮಾಡ್ತಾ ಇರೋದಷ್ಟೇ. ಅಷ್ಟೊಂದು ಗ್ರ್ಯಾಂಡಾಗೇನು ಮಾಡ್ತಿಲ್ಲ, ನೋಡ್ತಾ ಇದ್ದೀರಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ನೋಡ್ಕೊಬರೋಣ ಬನ್ನಿ ಹೇಗೆ ಮಾಡ್ತಿದ್ದಾರೆ ನೋಡಿ, ವೀಡಿಯೋ ನೋಡಿ. ಒಳಗಡೆ ಗುಂಡ್ಕಲ್ಲು ಇಟ್ಟು ಅದನ್ನ ಫಸ್ಟು ತೂಗಬೇಕು. ಅದ ನಂತರ ಬೇರೆ ಪಾಪು ಇರುತ್ತಲ್ಲ, ಯಾವ್ದಾರ ಆಗಿರ್ಬೋದು, ಹೆಣ್ಣು ಗಂಡು ಯಾವುದೇ ಆಗಿರ್ಬೋದು, ಆ ಪಾಪುನ ಮತ್ತೆ ಇನ್ನೊಂದು ಸಲ ತೊಟ್ಲಿಗೆ ಹಾಕಬೇಕು. ಮೂರನೇ ಅದ್ರ ನಂತರ ಮೂರನೇ ಪಾಪು, ಇವಾಗ ಒಂಬತ್ತು ದಿನದ ಪಾಪು ಇರುತ್ತಲ್ಲ, ಆ ಪಾಪುನ ಹಾಕಬೇಕು ಅಂತ ಮಾಡ್ತಾರೆ. ಬಟ್ ನೋಡಿ, ಈಗ ಎರಡನೇ ಸಲ ಕಲ್ಲಾದ ನಂತರ ಗುಂಡ್ಕಲ್ಲು ಅಂತಾರಲ್ಲ ಆ ಥರ ಅದಾದಮೇಲೆ ಈ ಪಾಪುನ ಹಾಕ್ತಾಯಿದ್ವಿ.
ನೋಡಿ, ಪಾಪುನ ಹಾಕಿದ್ದಾರೆ, ಎಷ್ಟು ಮುದ್ದಾಗಿದ್ದಾಳೆ. ಈಗ ಅವರ ಅಮ್ಮ ಅಪ್ಪ ಕಿವಿಲಿ ನೇಮ್ ಹೇಳ್ತಾರೆ. ಬಟ್ ನಾವು ಸಪ್ರೇಟಾಗಿ ನಾಮಕರಣ ಆ ಥರ ಏನು ಮಾಡೋದಿಲ್ಲ. ಇಲ್ಲೇ ಕಿವಿಗೆ ಅವ್ರ ಅಪ್ಪ ಅಮ್ಮ ನೇಮ್ ಹೇಳ್ತಾರೆ. ಯಶಸ್ವಿ ಗೌಡ ಅಂತ ನಾಮಕರಣ ಮಾಡಿದ್ದಾರೆ. ಆಮೇಲೆ ನಾನು ನನ್ನ ಮಗಳಿಗೆ ತುಂಬ ಸಿಂಪಲ್ ಆಗಿರೋಂತಹ ಕಾಲ್ಗೆಜ್ಜೆ ಗಿಫ್ಟ್ ಮಾಡಿದೆ. ಬಟ್ ಅವಳಿಗೆ ಆ ಟೈಮಲ್ಲಿ ಅದು ಆಗ್ತಾನೇ ಇರಲಿಲ್ಲ. ಮುಂದಕ್ಕೆ ಹಾಕೊಳ್ಳಿ ಅಂದ್ಬಿಟ್ಟು ಚಿಕ್ಕದು ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್ ಅಂದ್ಬಿಟ್ಟು ಕಾಲ್ಗೆಜ್ಜೆ ಗಿಫ್ಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಸೊ ನೋಡಿ, ಲಾಸ್ಟಲ್ಲಿ ಪಾಪುಗೆ ಏನೇನೋ ದೃಷ್ಟಿ ಆಗಿರುತ್ತೆ ಅಂದ್ಬಿಟ್ಟು ರತ್ನೀರು ಅಂತ ಹೇಳ್ತಾರಲ್ಲ, ಅದನ್ನ ಮಾಡಿ ಮನೆಯಿಂದ ಹೊರಗಡೆ ಹಾಕಬೇಕು. ಸೊ ನೋಡಿ ನಡೀತಿದೆ. Thank you. ಯಾರು ಈ ವಿಡಿಯೋ ಎಲ್ಲ ನೋಡಿದರೆ ಲೈಕ್ ಮಾಡಿ ಪ್ಲೀಸ್. ನನ್ನ ಚಾನಲ್ ನೋಡಿದ್ದಕ್ಕೆ thank you so much. Bye, take care.